ನೋಡ್ರಿ ಅಕ್ಕರ, ಹುಡುಗಿಗೆ ಏನ್ರ ಮಾತಾಡ್ತಿದ್ರು ಮಾತಾಡ್ರಿ. ಏನಿಲ್ರಿ, ಆ ಥರ ಅದ ಇದ ಮಾತಾಡ್ಬೇಕಂತೇನಿಲ್ಲ. ಏನು ಓದಿಯವ ತಂಗಿ ನೀನು? ನಾನು ಡಿಗ್ರಿ ಮಾಡೀನಿ, ಬಿ ಕಾಮ್. ನಾವಾದ್ರೂ ಇಂಜಿನಿಯರಿಂಗ್ ಮುಗ್ಸ್ಯಾನ ನಮ್ಮ ಮಗ. ಅವಂಗ ಇಂಜಿನಿಯರಿಂಗ್ ಮಾಡಿ ಎಮ್ ಬಿ ಎ ಮಾಡ್ಯಾನವ. ಅದಕ್ಕೆ ಅವಂಗ ನಾವು ಡಬಲ್ ಡಿಗ್ರಿ ಆಗಿರೋ ಹುಡುಗಿನ ನೋಡ್ಬೇಕಂದ್ವಿ. ಆದ್ರೆ ನಾವು ಅಂದ್ರೆ ಅವ ಬೆಂಗಳೂರಾಗಿರ್ತಾನ, ನಾವು ಹಳ್ಳ್ಯಾಗಿರ್ತೀವ. ನಾವು ಮನಿನ ಹಳ್ಳ್ಯಾಗ ಹಾಕ್ಸಿವಿ. ಒಂದಿಷ್ಟು ಮಂದಿಗೆ ಅದ ನಾವು ನೋಡಕ್ಕೆ ಹೋಗಿರಲ್ಲ, ಅಲ್ಲಿ ಹಳ್ಳ್ಯಾಗ ಹಾಕ್ಸಪ್ಪದ್ಲ ನೀವು ಅಷ್ಟು ಖರ್ಚು ಮಾಡಿ ನೀವು ಅದನ್ನ ಬೆಂಗಳೂರಿಗೆ ಹಾಕ್ಸಿದ್ರೆ ಚಲೋ ಆಕ್ಕಿತ್ತು, ಹಂಗೆ ಹಿಂಗೆ ಅಂದ್ರೆ. ಏನು ಮಾಡ್ಬೇಕವ ನಾವು? ಹಾಗ ನಾವು ಹಿರಿಯರ ಆಸ್ತಿ ಅಲ್ಲೈತೆ, ನಾವು ಮತ್ತೆ ಎಲ್ಲೇ ದುಡಕ್ಕೆ ಹೋದ್ರೂ ಇದ್ದೂರಿಗೆ ಬರ್ತೀವಲ್ಲ ಅನ್ನೋದು ಸಂಕಟಕ್ಕೆ ಬರ್ತೀವಿ. ಹಾಂ, ನನಗೂ ಅದು ತಲೆಯಾಗ ಬಂತ್ರಿ, ನೀವು ಇಂಜಿನಿಯರಿಂಗ್ ಮಾಡಿ ಎಮ್ ಬಿ ಎ ಮಾಡ್ಯಾರ ಅಂದ್ರೆ ಬೆಂಗಳೂರಾಗ ಮನೆ ತಗೋಬೋದಿತ್ತಲ್ಲ, ಅದು ಒಂದು ಕೋಟಿದು, ಅದನ್ನ ಬೆಂಗಳೂರಾಗ ಕಟ್ಸಿದ್ರ?
ಬಾಯಿ ಮುಚ್ಕೊಂಡು ನಿಂದ್ರು, ಜಾಸ್ತಿ ಮಾತಾಡ್ಬೇಡ. ಈಗಿನ ಕಾಲದ ಹುಡುಗರು ಒಂದಿಟ್ಟು ಸುಮ್ಮನೆ ಇರಂಗಿಲ್ರಿ, ಬೇಸರ ಮಾಡ್ಕೋಬೇಡ್ರಿ. ಈಕೇನು ಪಾನ್ಕ ತರ್ತೀನಿ ಅಂತ ಹೋದ ಕತ್ತೆಗೋದ್ಲಲ್ಲ ಸಂಗೀತ.
ಇರ್ಲಿ ಇಲ್ರಿ, ನಮ್ಗೆ ತಿನ್ನಕ ಉಣ್ಣಕ ಕರೇನ ನಮ್ಗೆ ಟೈಮ್ ಇಲ್ಲ. ನಾವು ಮತ್ತೆ ಊರು ಕಾಣ್ಬೇಕು. ನಮ್ಮ ಎಲ್ಲ ಕೆಲಸ ಅಲ್ಲೇ ನಿಂತಾವ್ರಿ. ಈ ಸರಿ ಒಂದು ಗದ್ದೆಯಾಗ ಮೆಕ್ಕೆಜೋಳ ಬೆಳೆದೇವ್ರಿ ನಾವು. ಮತ್ತು ನೀರಾವರಿಯಾಗ ಮೆಕ್ಕೆಜೋಳ ಚಲೋ ಬರುತ್ತೆ ಅಂತಂತಾರಲ್ಲ ಅಂತಂದು, ಆದ್ರೆ ಈ ಸರಿ ಯಾಕೆ ಕೈ ಹಿಡೀಲಿಲ್ಲ. ಹಾಗಾಗಿ ನಾವು ಘನ ಕಿರಿಕಿರಿ ಅದಾವು, ಹೋಗ್ಬೇಕು.
ನೀವು ಹುಡುಗ ಏನ್ರ ಮಾತಾಡ್ತಾನನ್ರಿ ಹುಡುಗಿ ಜೊತೆಗೆ? ಏನಾರ ಕೇಳೋದಿದ್ರೆ ಕೇಳ್ಬೋದು. ಅವಾಗಿಂದ ಪಾಪ ಸುಮ್ಮನೆ ಕೂತಾರ. ತಮ್ಮ ಹೆಸರು ಏನಂತ ಗೊತ್ತಾಗ್ಲಿಲ್ಲ. ಹಂಗೇನಿಲ್ರಿ, ಅವ್ವ ಅಪ್ಪ ಮಾತಾಡಕತ್ತಿದ್ರಲ್ಲ ಅದಕ್ಕೆ ನಾ ಸುಮ್ಮನಿದ್ದೆ. ಹೇಳ್ಬೇಕಂದ್ರೆ ಖರೇನ ನಮ್ಮ ಅವ್ವಂದ ಎಲ್ಲ ನಡೆಯೋದು. ನಮ್ಮಪ್ಪ ಎಲ್ಲ ರಾಜಕಾರಣ ಅದು ಇದು ಅಂತ ಓಡಾಡ್ತಿರ್ತಾರ, ಅವ್ರ ಮನ್ಯಾಗ ಇರಂಗಿಲ್ರಿ. ಎಲ್ಲ ಮನಿದೆಲ್ಲ ನೋಡೋದೆಲ್ಲ ನಮ್ಮ ಅವ್ವನ. ನಮ್ಮವ್ವ ಹೆಂಗೆ ಹೇಳ್ತಾಳೆ ಹಂಗೆ. ಅದಕ್ಕೆ ನಾ ಸುಮ್ಮನೆ ಕೂತಿದ್ದೆ. ನನ್ನ ಹೆಸರು ಸುದೀಪ್ ರೀ. ಈಗೆಲ್ಲ ಊರಾಗಿರೋದು ನಮ್ಮದು ಭತ್ತದ ಫ್ಯಾಕ್ಟ್ರಿ ಆತು ಅಥವಾ ನಮ್ಮ ಮಿಲ್ಲು, ಅವು ಎಲ್ಲ ಏನದಾವಲ್ಲ ಅವನ್ನೆಲ್ಲ ನೋಡ್ಕೊಳ್ಳೋದು, ಗದ್ದಿ, ತೋಟ, ಮನಿ ಎಲ್ಲ ನಮ್ಮಪ್ಪ ನೋಡ್ಕೋತಾನ್ರಿ. ಮನಿ ಮಂತನ್ ನಡ್ಸೋದೆಲ್ಲ ನಮ್ಮವ್ವ ನೋಡ್ಕೋತಾಳೆ. ನಾನು ಬೆಂಗಳೂರಾಗಿದ್ದು ಅಲ್ಲಿ ಅಸೆಂಚರ್ ಒಳಗೆ ಕೆಲಸ ಮಾಡ್ತೇನೆ ರೀ.
ಇರ್ಲಿ ಬಿಡ್ತಮ್ಮ, ತಪ್ಪಲ್ಲಪ್ಪ. ಮನ್ಯಾಗ ಹೆಣ್ಮಕ್ಳಿಗೆ ಎಲ್ಲ ಗೊತ್ತಿರ್ತ, ಗಂಡು ಮಕ್ಳಿಗೆ ಏನ್ ಗೊತ್ತಿರ್ತಾವು? ಉಂಡ್ ಕೈ ಕುಂಡು ವರ್ಷ ಅಡ್ಯಾಡ್ತಾವು, ಏನು ಗೊತ್ತಿರಂಗಿಲ್ಲ. ಚಲೋ ಮಾಡ್ಯಾರ, ಅವ್ರದ ಇರ್ಬೇಕು ಹಿರಿತನ ಅಂದ್ರ ಮನಿ ಚಂದಾಗ ನಡಿತೈತಿ, ಇಲ್ಲ ಅಂದ್ರ ಮನಿ ನಡೆಯೋದ ಯಪ್ಪ, ದೊಡ್ಡದ ಗತಿ ಆಗತ್ತ ತಮ್ಮ. ಚಲೋ ಬಿಡು, ಚಲೋ. ನಾನು ಆ್ಯಕ್ಚುಲಿ ನಿನ್ನೆಯಿಂದ ಟ್ರೈ ಮಾಡಕತ್ತೀನಿ ಸ್ಕಿನ್ ಟೋನ್ ಕಲರ್ ಚೇಂಜ್ ಮಾಡಬೇಕು ಅಂತ, ಅದು ಆಗ್ತಿಲ್ಲ. ನೋಡ್ತೀನಿ, ಆಯ್ತು ಅಂದ ತಕ್ಷಣ ಮಾಡ್ತೀನಿ. ಈ ವಿಡಿಯೋಗೂ ಆಗುತ್ತೆ ಇಲ್ಲ ಗೊತ್ತಿಲ್ಲ. ಇನ್ ಕೇಸ್ ಆಗಿಲ್ಲ ಅಂದ್ರೆ ನಾ ಎಲ್ಲೆಲ್ಲಿ ಕಪ್ಪು ಕಪ್ಪು ಅಂತ ಉಪಯೋಗ ಮಾಡಿರ್ತೀನಿ, ನೀವು ಇಮ್ಯಾಜಿನ್ ಮಾಡ್ಕೊಂಬಿಡ್ರಿ ಕಪ್ಪು ಕದ ಹುಡುಗ ಅಂತಂದು, ಪ್ಲೀಸ್. ಅಪ್ಪಪ್ಪಪ್ಪಪ್ಪ, ತಲೆಯಾಗ ಹುಡುಕಿದ್ರು ಒಂದು ಮೂರು ಕೂದಲು ಸಿಗಲ್ಲ. ತೊಳೆದ ಕೆಂಡ ಅಮಾಸಿ ಚಂದ್ರ ಇವಂಗ ತಾಯಿ ತಂದೆ ಹೇಳ್ದಂಗೆ ಬೇರೆ ಕೇಳ್ಬೇಕನ? ಹ್ಞೂ, ಇನ್ನೇನೈತಿ, ಮೊಮ್ಮಸ್ ಬಾಯಿ ಬೇರೆ, ಇನ್ನೇನು ತಂದೆ ತಾಯಿ ಮಾತು ಉಗುಳಾಗ ದಾಟಲ್ಲ ಅಂದ್ರೆ ಇಂಥವನ ಮದುವೆಯಾಗ ನಾವು ನೆಮ್ಮದಿಯಾಗಿರಕ್ಕಾಗತ್ತಾ? ನಾನಂತ್ರಿ ಇವ್ನು ಒಲ್ಲಂತೆ ಬಿಡ್ತೀನಪ್ಪ. ಸೂರ್ಯ.
ಇವತ್ತು ಫೋಟೋ ಕಳಿಸ್ತೀನಿ ಅಂದನ. ನಾನಂತೂ ನಿಜವಾಗ್ಲೂ ಅವನ ಮದುವೆ ಆಗ್ತೀನಿ. ಏನಿಲ್ಲ ಬಿಡ್ರಿ ತಮ್ಮರ, ಕಳಿಸ್ಬಿಡ್ರಿ ಪಾಪ. ಆ ಹುಡುಗಿ ನಿಂತು ಭಾಳ ತಾತ, ಕಳಿಸ್ರಿ, ನಮಗೂ ಹೊತ್ತಾಗತ್ತ. ನೀವು ಹೋಗೋ ತಂಗಿ, ಒಳಗೆ ಹೋಗು. ಹ್ಞೂ ಕುಂದರ್ರಿ, ಪಾನ್ಕ ಕುಡ್ದಿರಿ, ಒಂದಿಟ್ಟು ಅವಲಕ್ಕಿ ತಿಂದು ಚಹಾ ಕುಡ್ದು ಹೋಗಂತ್ರಿ ಅಂತ ಎರಡು ನಿಮಿಷ ಕುಂದ್ರಿ ಅಕ್ಕಾರ. ಇಲ್ಲ ಇಲ್ರಿ, ಬೇಸರ ಮಾಡ್ಕೋಬೇಡ್ರಿ, ನಾವು ಎಲ್ಲ ಅಲ್ಲೆಲ್ಲ ಬಿಟ್ಟು ಬಂದಿರ್ತೀವಲ್ಲ, ಲಘು ಊರು ಕಾಣ್ಬೇಕನ್ನೋದೊಂದ ಬರ್ತೀವ್ರಿ. ಹಾಂ, ಅಂದಂಗ ನಾವು ಹಣ್ಣು ಇಡಕ್ಕೆ ಬಂದಿರ್ರಿ, ಒಂದು ಇದ ವಾರದಾಗ ಬರ್ತೀವ್ರಿ, ಹೇಳ್ತೀವಿ ನಾವು ನಿಮಗೆ ಯಾವ್ದಕ್ಕೆ ಹೋಗಿ ಬರ್ತೀವ್ರಿ.
ಆತ್ರಿ ಅಮ್ಮಾರ, ಹೋಗ್ಬರ್ರಿ. ನಮಸ್ಕಾರ ನಮಸ್ಕಾರ. ನಾವು ಹೋಗಿ ಬರ್ತೀವ್ರಿ. ಹಂಗೇನ್ರಿ ಇತ್ತಂದ್ರೆ ನಾವು ಹೇಳಿ ಕಳಿಸ್ತೀವ್ರಿ. ಶಿವಾನಂದಕ್ಕೆ ಫೋನ್ ಮಾಡಿ ಹೇಳ್ತೇನೆ ರೀ ನಾನು ಏನು ಅನ್ನೋದು. ಬರ್ತೀವಿ ಬರ್ತೀವ್ರಿ ಅಮ್ಮಾರ, ಅಕ್ಕಾರ ಬರ್ತೀವಿ. ಹೋಗಿ ಬರ್ತೀವ್ರಿ ಅಂಕಲ್ ಆಂಟಿ, ಹೋಗಿ ಬರ್ತೀವ್ರಿ. ಅಮ್ಮ ಹೋಗಿ ಬರ್ತೀನಿ ರೀ.
ಆತಪ್ಪ, ಒಳ್ಳೇದಾಗಲಿ ಒಳ್ಳೇದಾಗಲಿ, ಹೋಗ್ಬರ್ರಿ ಹೋಗ್ಬರ್ರಿ. ಹಾಂ ಹೋಗ್ಬರ್ರಿ.
ಯವ್ವ, ಹೆಂಗೆ ಅನ್ಸಿದ್ ಬಿ ಹುಡುಗ?
ಯಪ್ಪ, ನನ್ನೇನು ಕೇಳ್ತೀಯೋ, ನಿನ್ನ ಮಗಳು ಕರ್ದು ಕೇಳು. ಆಕೆ ಏನು ಸೀರೆ ಬಿಚ್ಚಕ್ಕೆ ಹೋಗ್ಯಾಳ ನೋಡು, ಕರಿ ಮೊದ್ಲ. ಸೀರೆ ಬಿಚ್ಚಿ ನಿಂತಿರ್ತಾ ತಯಾರಾಗಿ ತಯಾರು ತಯಾರು ಬಸ್ಲಿಂಗಿ ಹೆಂಗ ಏನ ಎಬ್ಸಿದ್ಲ ಇಲ್ಲಡ. ಹಂಗ ಮಂದಿ ಮಕ್ಕಳು ಬಂದಾಗ ಹೆಂಗ್ ಮಾತಾಡ್ಬೇಕು, ಏನ್ ಏನೇ ರೊಕ್ಕ ಬರೀಲಿಲ್ಲ ನಿನ್ನ ಮಗಳಿಗೆ. ಆ ಅತ್ತಿಯರ ಸಾಕ್ ಬಿಡ್ರಿ ಸಾಕು. ನೋಡಿದೇನು ಹುಡುಗನ ಹೆಂಗದನ, ತೊಳೆದು ಕೆಂಡಾಗ್ಯಾನ. ಆ ತಲ್ಯಾಗ ಹುಡುಕಿದ್ರ ಮೂರ್ ಕೂದ್ಲಿಲ್ಲ. ಹೆಂಗ್ರಿ ಒಂದು ಕೊಳ್ಳಾಗ ಒಂದ್ ಅಪ್ಪಗ ಒಂದ್ ಬೇಷಗತ್ತ ನಾಯಿ ಚೈನ್ ಅಂತ ಒಂದು ಕೊಳ್ಳಾಗ ಚೈನಾ ಒಂದ್ ಹಾಕ್ಯಾಣ ಅನ್ನೋದ್ ಬಿಟ್ರ ಅದೊಂದ್ ದೊಡ್ಡದೊಂದ್ ಬ್ರಾಸ್ಲೆಟ್. ಏನ್ರಿ ಹುಡುಗ ಹಂಗತ? ಅಯ್ಯಯ್ಯ, ನಾನಂತ್ರ ಎಲ್ಲೂ ನೋಡಿಲ್ರಿ. ಈಡು ಜೋಡು ಯಾರ ನಾಳೆ ನಡ್ಕೊಂಡು ಹೊಂಟ್ರ ಅಂದ್ರ ಕ್ಯಾಕ್ರಿಸಿ ನಮಗ್ ಹೋಗ್ದಾರ, ರೊಕ್ಕ ನೋಡ್ಯಾರ ನೋಡಿ ಇವ್ರ ಅಂತಂದು. ಲೇ ಬಾಯ್ ಮುಚ್ಚ ಸಾಕು, ನಾವ್ ರೊಕ್ಕ ನೋಡ್ಯಾರಲ್ಲ, ನೀ ನೋಡಕತ್ತಿರದ ರೊಕ್ಕ. ನಿನಗೆ ಹೆಂಗಂದ್ರ ಹುಡುಗ ಚಂದನೂ ಇರ್ಬೇಕು, ಆಸ್ತಿವಂತನೂ ಇರ್ಬೇಕು, ತಾಯಿ ತಂದೆ ಇರಬಾರ್ದು. ನೀನು ಭಾರಿ ಕಂಡೀಷನ್ ಅದಾವು. ನೀನು ಮಗಳನ್ನ ಬಾಳೆ ಮಾಡಕ್ ಕಲ್ಸಕತ್ತಿಲ್ಲ, ಬಾಳೆ ಹಾಳು ಮಾಡಕ್ ಕಲ್ಸಕಂತ ನಿರ್ಧಾರ ಮಾಡಿ ನೀನು. ಬಾಯಿ ಮುಚ್ಕೊಂಡು ಅವ್ರು ಒಪ್ಪ್ಯಾರ ನೋಡು, ಅದಕ್ಕ ಹೇಳ್ಯಾರ ಅವ್ರು ಇದ ವಾರದಾಗ ನಾವು ಹಣ್ಣು ಇಡಕ್ ಬರ್ತೀವಂತಂದು. ಏನ್ ಅನ್ನೋದು ಅವ್ರು ಫೋನ್ ಮಾಡಿದ್ರ ಚಂದಾಗ ಮಾತಾಡ್ ಹ್ಞೂ ಅನ್ನು. ಏನ್ ನೀನ ಎಷ್ಟ್ ಇಟ್ಕಂತಿ ಮಗಳನ್ನ ಮನ್ಯಾಗ? ಆ ಬಾ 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 ಬಾ. ಹಾ ಹೌದ, ಅದ ಸಣ್ಣ ಮಗಳಿಗೆ ಸಣ್ಣ ಮೊಮ್ಮಗಳಿಗೆ ಹೇಳೋಗ್ರಿ ನೋಡ, ನಿಂಗ ಹೇಳ್ತೀರಿ ನಾನು ನೋಡ್ತೀನಿ. ಆ ಹೌದನ್ಬೇಕು ನಿಮಗ. ನೋಡ್ ಸಂಗೀತಿ, ಸುಮ್ ಸುಮ್ನೆ ಬಾಯಿಗೆ ಹತ್ತಬೇಡ. ನಿನ್ನ ಮಗಳಿಗೆ ಇಷ್ಟ ಆಗೈತೆ ಎಲ್ಲ ಕೇಳು. ಇನ್ನ ಇನ್ನ ಎಂತ ಹುಡುಗ್ಬೇಕು ಬೇಷದನ. ಸಣ್ಣ ವಯಸ್ಸೈತ್ಲೆ, ಇನ್ನ ತಲೆ ಕೂದ್ಲುಗ್ಯಾವು, ಅವ್ರ ಅಪ್ಪಗೂ ಇಲ್ಲ ಅವಂಗೂ ಇಲ್ಲ. ಮತ್ತದು ಬಂದೈತಿ ವಂಶ ವಂಶಾವಳಿ ಏನಂತಾರಲ್ಲ, ವಂಶ ಪರಂಪರೆ ಬಂದ್ಬಿಡತ್ತದ. ಏನ್ ಮಾಡಕ್ಕಾಗತ್ತ? ಯಾಕ ಈಗಿನ ಕಾಲದಾಗ ಬೇಕಾದಂಗನ ಅದ್ ಎಂತದ ಟೊಪ್ಪಿಗೆ ಹಾಕ್ಯಂತಾರ, ಅದು ಎಂತದ ಟೋಪನ್ ಅಂತದ್ ಹಾಕ್ಯಂಡು ಮೋಸ ಮಾಡ್ತಾರ. ಅಂತದೇನು ಕೇಳಲ್ಲ ಹುಡುಗ, ಏನು ತೊಳೆದ ಕೆಂಡಗೇನಂತ. ಅಯ್ಯಯ್ಯಯ್ಯಯ್ಯ, ನಿನ್ನ ಮಗಳು ನಿನ್ನ ಮಗಳು ಮಾಡ್ರ ಅವತಾರ. ಸುಮ್ನಿರು ಸಾಕು. ಅವ್ವ ಯಾಕೆ ಸುಮ್ಮನೆ ಜಗಳ ಮಾಡ್ತೀಯ ಅಮ್ಮನ ಜೊತೆಗೆ? ನೋಡು, ನನಗಂಕರು ಹುಡುಗ ಇಷ್ಟ ಆಗಿಲ್ಲ, ನನಗೆ ಚಂದಾಗಿರ್ಬೇಕು, ಈಡು ಜೂಡು ಹೌದು ಅನ್ನಂಗಿರ್ಬೇಕು. ನಾನಂತೂ ಮದುವೆ ಆಗಲ್ಲ. ಅಪ್ಪ, ನಾ ಸೂರ್ಯನ ಬಗ್ಗೆ ಹೇಳಿದ್ನಲ್ಲ, ನೀನು ಅದ್ರದ್ದು ವಿಚಾರ ಮಾಡಪ್ಪ, ಇದ್ರದ್ದು ಬಿಟ್ಬಿಡು. ನೀವಲ್ಲ, ನಾನಂತೂ ಮರ್ರೇ ವಲ್ಲೆ, ನೀ ಹೇಳ್ಬಿಡು ಅವ್ರಿಗೆ ಅಷ್ಟ. ಒಲ್ಲೆ ಅಂತ ನಮ್ಮ ಮಗಳು ಅಂತಂದು.
ಅಲ್ಲವ, ಮಂತನ್ ಕರೆನ ಬೇಷ್ ಐತ್ ಬೇ. ಮನಿ ಕರೆನ ಕೋಟಿ ರೂಪಾಯಿ ದಿವನ ಹಾಕ್ಸನ. ಆ ಜಾಗ ಅಜ್ಜ ಅಜ್ಜಿದಿರ್ಬೋದು, ಆದ್ರ ಮನಿ ಕಟ್ಸಿರ್ದು ಇವನ ಅಂತ ಯವ್ವ ದುಡ್ದು. ಊರಾಗ ಎಲ್ಲಾರು ದಣಿ ದಣಿ ಅಂತಾರ ಇವಂಗ. ನೋಡಿ ಏನು ಹೇಗಿತ್ತು ಕೊಳಕ್ ಚೈನ.
ಅಪ್ಪ, ನಾನು ಅವನು ಒಲ್ಲೆ. ಅವ್ರು ಏನಾರ ಫೋನ್ ಮಾಡಿದ್ರು ಅಂದ್ರೆ ನಮಗೆ ಬೇಡ ಒಲ್ಲೆ, ಆಕಿನ ಓದ್ತಾಳ ಏನ ನೀವು ಒಂದೇನ ಹೇಳ್ರಿ, ನಾನಂತೂ ಯಾವ್ದ ಕಾರಣಕ್ಕೂ ಮದುವೆ ಆಗೋದಿಲ್ಲ. ಆಮೇಲೆ ಸೂರ್ಯ ಫೋಟೋ ಕಳ್ಸ್ಯಾನ, ಹೆಂಗದಾನ್ ಗೊತ್ತನ? ಇಲ್ಲಿ ನಡೆದಿರೋ ವಿಷಯ ಎಲ್ಲ ಹೇಳಿದ್ ನಾನು, ಬೇಜಾರು ಮಾಡ್ಕೊಂಡ. ಅಪ್ಪ ಪ್ಲೀಸ್ ಅಪ್ಪ, ಈ ವಿಷಯ ಇಲ್ಲಿಗೆ ಬಿಟ್ಬಿಡಪ್ಪ, ಅವ್ರು ಬೇಡ ನನಗ. ಏನಾರ ಮಾಡ್ರಿ, ನಿಮಗಂಕ್ರು ಹೇಳೋದು ಕೇಳೋದಿಲ್ಲ ಏನಿಲ್ಲ. ಅವ ಯಾ ಸೂರ್ಯನ, ಅವ ಯಾ ಚಂದ್ರನ, ಮೊದ್ಲು ಅವ ಏನು ಎಂತ ಅಂತ ವಿಚಾರ ಮಾಡ್ರಿ. ಚಲೋ ಇತ್ತಂದ್ರೆ ಕೊಡ್ರಿ, ನಾನಂತ್ರ ಬರ್ತೀನಿ. ನನಗೂ ಏನ ಅಂತಾರಲ್ಲ, ಸುಮ್ಮನೆ ಇಲ್ಲಿದ್ರೆ ನಮಗೆ ಬೆಲೆ ಇಲ್ಲ ಅಂದ್ಮೇಲೆ ನಾನು ಇರಬಾರ್ದು ಅನ್ನಕ್ಕಿ. ಅದಕ್ಕೆ ನಿಮ್ಮಪ್ಪ ಶಾಣೆ ಆದನ್ಲ, ಬರ್ಲಿಲ್ಲ, ಏನು ಹೇಳಿದ್ರು ಬರ್ಲಿಲ್ಲ. ಒಲ್ಲೆ ನಮ್ಮ ಮಾತಿಗೆ ಬೆಲೆ ಇಲ್ಲ ಅಂತ ಹೋದಾತ್ ಹೊಲಕ್ಕ. ನಾನು ಬಂದ್ ನೋಡು, ನಾನು ಕೆರ ತೊಗೊಂಡು ಹೊಡ್ಕೋಬೇಕು, ನಾನು ಹೊಕ್ಕಿನಿ. ಇದ್ದರ ಚಂದಾಗ ವಿಚಾರ ಮಾಡಿ ಕೊಡು. ಏನ ನಿನ್ನ ಮಗಳು ನೋಡ್ಕೊಂಡ ಓಡು, ಇದು ಹೇಗೈತೆ ಏನ, ಬೆಂಗಳೂರಾಗ ಇರ್ತಾನಂತನ, ಏನೇನ್ ಚಟ ಅದಾವ ಏನೇನ್ ಅದಾವ ನೋಡು, ನೋಡಿ ಮಾಡಿ ಕೊಡು.
ಯವ್ವ, ಈಗಿನ ಕಾಲದ ಚಟ ಮಾಡ್ಲಾರ್ದು ಯಾರು ಯಾರು ಸಿಗೋದಿಲ್ಲ. ಎಲ್ಲರೂ ಚಟ ಮಾಡಾರ. ಕುಡಿತಾರಂದ್ ಮಾತ್ರಕ್ಕೆ ಅವ್ರು ಕೆಟ್ಟರಂತನೂ ಹೇಳಕ್ಕಾಗಲ್ಲ. ಕುಡಿಯಲ್ಲ ದೇವ್ರು ಅದೇನೋ ಅಂತಾರಲ್ಲ, ಆಮ್, ದೇವ್- ಕೊಲೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಜಾಕ ಮಾಡಿ ಬರೋ ಭಾಳ ಮಂದಿ ಅದಾರ. ಆ ಅಂತ ಅದಕ್ಕಿನ್ನ ಕೇಳಂತ ಹುಡುಗಿಲ್ಲ. ನೋಡೋಣ, ನಾನು ವಿಚಾರ ಮಾಡ್ತೀನಿ, ನೋಡಿ ಮಾಡಿ ಹ್ಮ್, ಮಾಡೋಣಂತ. ಮತ್ತೆ ಇಷ್ಟು ಕಡಾಕೊಂಡಿತಿ ಹೋಗಲ್ಲ ಅಂತಾಳ, ಮತ್ತೆ ಬಿಟ್ಬಿಡಣ.
ಆತ್, ಏನಾರ ಮಾಡ. ಅಪ್ಪ ನಿಜವಾಗ್ಲೂ ಇವತ್ತು ಖುಷಿ ಆಯ್ತು ನನಗಂಕ್ರ, ಚಲೋ ಮಾಡ್ದೆ. ಅಪ್ಪ ನಿಜವಾಗ್ಲೂ ಚಂದದನಪ್ಪ. ನಾ ಅದಕ್ಕೆ ಹೇಳ್ದೆ ವಿಡಿಯೋ ಕಾಲ್ ಮಾಡ್ತೀನಿ, ನಿಮ್ಮನ್ನು ನೋಡ್ತೀನಿ. ನಾನು ನೀವೆಲ್ಲ ಈಗೇನು ಎ ಐ ಟೂಲ್ ಯೂಸ್ ಮಾಡಿ ಹೆಂಗೆ ಬೇಕಾದ್ರೂ ಮಾಡ್ಬೋದು ಫೋಟೋಸ್ ಅಂತ ಹೇಳಿದೆ. ಆಯ್ತಪ್ಪ, ನಾ ಫಿಲ್ಟ್ರ್ ಹಾಕೊಳ್ದೆ ವಿಡಿಯೋ ಕಾಲು ರಿಸೀವ್ ಮಾಡ್ತೀನಿ ಅಂತ ಹೇಳಾರ. ಅವ್ರೇನ್ರ ಹಂಗೆ ರಿಸೀವ್ ಮಾಡಿ ಚಂದ ಅದಾರ, ಅವ್ರ ಮನ್ತನ್ ಚಲೋ ಐತಿ, ಹುಡುಗ ಚಲೋ ಅದಾನ ಅಂದ್ರಪ್ಪ. ಪ್ಲೀಸ್ ಅಪ್ಪ, ಇದು ಒಂದು ನಾನು ಇಷ್ಟಪಟ್ಟು ನಂಗೆ ಮಾಡ್ಕೊಟ್ಬಿಡಪ್ಪ.
ಓಕೆ ಮಗಳ, ಓಕೆ, ಹಂಗ ಮಾಡ. ಹ್ಮ್ ಹಂಗಂದ್ರ ಅವ್ರಿಗೆ ಒಲ್ಲೆಂದಾಳ ಮಗಳು ಅಂತ ಹೇಳ್ಬಿಡೋಣ ಯವ್ವ.
ಅಪ್ಪ ಹೇಳ್ಬಿಡಪ್ಪ, ಮತ್ತಿನ್ನೇನು ಕಾಯಕತ್ತಿದಿ? ನಿನ್ನ ಮನಸ್ಸು ಚೇಂಜ್ ಆದ್ರೆ ಕಷ್ಟ, ಇಲ್ಲಾಂದ್ರೆ ನೀನೇ ಫೋನ್ ಮಾಡಿ ಒಲ್ಲೆ ಅಂತ ಹೇಳ್ಬಿಡು. ಏ ಅವ್ರಿನ್ನ ಫೋನ್ ಮಾಡಿ ನಮ್ಗೆ ಹೂ ಹುಡುಗಿ ಬರ್ತೀವಿ ಇನ್ನ ಹಣ್ಣು ಇಡಕ ಹಂಗೆಲ್ಲ ಏನು ಹೇಳೇ ಇಲ್ಲ. ನಾವು ಮುಕ್ಕಟ್ಟ ಹಂಗೆ ಮಾತಾಡಕ್ ಬರ್ತಾನೆ ಅಲ್ಲ, ನಾವು ಒಮ್ಮಕ್ಳೆ ಹಣ್ಣು ಇಡಕ್ ಬರೋಗಿಲ್ ಬಿಡು, ಮೊದ್ಲು ಮಂತನ ಹೋಗಿ ನೋಡೋದು ಜಗ್ಗದವು. ಹೋಗ್ ಹೋಗು, ಅದೇನ ಅಂತೀಯಲ್ಲ ವಿಡಿಯೋ ಕಾಲ ಮಾಡಿ ನೋಡು, ನಿಮ್ಮಪ್ಪ ಹೊರಗೆ ವಿಚಾರ ಮಾಡೋದು ಮಾಡ್ತಾನೆ. ಈಗ ಅವಾಗಂಕ್ರಿ ಇಲ್ಲೇ ಇದ್ರು, ಈಗ ಎಲ್ಲದಾರ ಏನ? ಹ್ಮ್ ಆಕಿಗೆ ಸಂಘ ಕೇಳಿದ್ರೆ ಗೊತ್ತಾಗತ್ತ ಅನ್ಸುತ್ತೆ. ಅಲ್ಲೇ ಹಾ ಅಷ್ಟ ಮಾಡ್ತೀನಿ ತಡಿ, ಸಂಘ ಹೋಗಿ ಬರ್ತೀನಿ. ನಿಮ್ಮಪ್ಪನ ವಿಚಾರ ಮಾಡ್ಲಿ, ನಾನು ವಿಚಾರ ಮಾಡ್ತೀನಿ. ಆ ನಂಗಂಕ್ರು ಎಷ್ಟು ಖುಷಿ ಆಗತ್ತೆ ಗೊತ್ತೇನ? ಯಪ್ಪ, ಜೀವನದ ಫಸ್ಟ್ ಟೈಮು ನಾನು ಇಷ್ಟಪಟ್ಟಿದ್ದು ನನಗೆ ಬೇಕಾಗಿರೋ ಹುಡುಗ ಅದು ಹೀರೋ ಇದ್ದಂಗ ಅದನ. ಡೈರೆಕ್ಟ್ ಪರ್ಸನಾಲಿಟಿ ಅಲ್ಲಪ್ಪ, ಹೀರೋ ಹೀರೋ ತರ ಅದನ. ಏ ಏ ಬಿದ್ದಿಗಿದ್ದಿ ಯಾಕೆ ಹಂಗ ಓಡಾಡಕತ್ತಿ? ಏನಾತ ನಿಹಾರಿಕಾ, ಏನಾತ್ ಬೇ? ಅವ್ವಾ ಯಾಕ ಏನ ತಲೆ ಎಂತ ತಿರ್ಗಾಕತ್ತೈತಿ?
ಹಿಡ್ಕೋ ಹಿಡ್ಕೋ, ಬಿದ್ದಿದ್ದಾಳ ಸಂಗೀತ, ಹಿಡ್ಕೋ ಆಕಿನ.
ಖುಷಿಗೆ ಏನ್ಲೇ ತಲೆ ತಿರ್ಗತೈತಿ ಏನ? ಬಿದ್ದಿಗಿದ್ದಿ ಕುಂದ್ರ ಕುಂದ್ರ. ಅಯ್ಯ ನೀ ಅಯ್ಯ ರೀ ಹಿಡ್ಕೊ ಬರಲ್ಲ. ಅಯ್ಯ ಅಯ್ಯ ಏ ನಿಹಾರಿಕಾ, ಏ ಏ ಪುಟ್ಟಕ್ಕ, ಅಯ್ಯಯ್ಯ ಬಾರ ಇಲ್ಲಿ ಕುಂತಿಯಲ್ಲ.
ಏ ಏನಾಗಿಲ್ಲ, ಅಷ್ಟೇ ಗಾಬ್ರಕ್ಕಿದಿ. ಆಕಿ ನಿನ್ನಿಂದ ಉಪವಾಸ ಮಾಡಕತ್ತಾಳ ದೇವ್ರಿಗೆ. ನಾ ಅದು ಇದು ಹುಡುಗ ಚಂದ ಇರ್ಬಾರ್ದು, ಇವ ಹುಡುಗ ಚಂದ ಇರ್ಬಾರ್ದು ಅಂತಂದು. ಅದಕ್ಕ ಹೊಟ್ಟಿಗೆ ಏನು ತಿಂದಿಲ್ಲಲ್ಲ, ಬಿದ್ದಾಳ. ಏ ಒಂದಿಷ್ಟು ನೀರು ತಂದು ಕುಡ್ಸಿ, ಏನಾಗತ್ತಲ್ಲ.
ಅಯ್ಯೋ ಇಲ್ರಿ, ಕಣ್ ತಿರುಗಿ ಬಿದ್ದಾಳ ನೋಡ್ ಬರೀಲಿಕ್ಕೆ ಪ್ರಜ್ಞೆನೇ ಇಲ್ಲ ನಿಮ್ಗೆಲ್ಲದಕ್ಕೂ ತಮಾಷೆನ. ಈ ನಿಮ್ಮ ನಿಮ್ಮ ಬರ್ರಿ ಇಲ್ಲಿ.
ಹೌದಾ? ಅಯ್ಯಯ್ಯ, ಇದೇನು ಬಂಡ? ನಿಹಾರಿಕಾ, ನಿಹಾರಿಕಾ.
ಮೊದ್ಲು ಹೋರಿ, ಡಾಕ್ಟರ್ನ ಕರ್ಕೊಂಡ್ ಹೋರಿ. ಆಕಿನ ಎತ್ಕೊಂಡು ನಿಮ್ಗೆ ದವಾಖಾನೆವರೆಗೆ ಹೋಗಕ್ಕೆ ಆಗಂಗಿಲ್ಲ. ಆ ಶಾಣೆ ಡಾಕ್ಟರ್ ಇರ್ತಾನ, ಪಡ ಪಡ ಹೋಗಿ ಕರ್ಕೊಂಬರ್ರಿ. ಇನ್ನು ಆತ್ಮ ಮತ್ತೆ ಹೋದ್ನಂದ್ರ ಊರಾಕ ಬರೋದಲ್ಲ, ಬಡ ಬಡ ನಡ್ರಿ. ಇವ ಏನಾತ ಮಗಳ, ಅಷ್ಟಕ್ಕೊಂದು ಯಾಕೆ ಖುಷಿ ಪಡಕ್ ಹೋಗ್ಬೇಕು? ಏನಾರ ಮಾಡ್ಕೊಳರವ ನೀವು?